ಪ್ರೀವಿಯಸ್ ಹಾಡಲ್ಲಿ ಅಲ್ಲಿ ಅವರಿಬ್ರು ಬ್ರದರ್ಸ್ ಫುಲ್ ನೆಪೋಟಿಸಮು ಅವ್ರಿಗೆ ಬೇಕಾಗಿರೋ ಲಿರಿಕ್ಸ್ ಬರ್ಸರ್ ಅವ್ರೆ ಆಡ್ಕೊಂಡ್ಬಿಡ್ತಾರೆ ಅಲ್ಲಿ ಒಂದು ರಾಪ್ ಸೀಕ್ವೆನ್ಸ್ ಇತ್ತು ಪ್ರೀವಿಯಸ್ ಹಣಲ್ಲಿ ನನಗೆ ಹಾಡಕ್ ಕೊಡಬಾರ್ದಿತ್ತಂದ್ರೆ ಅವ್ರು ಹಣ್ಣಿಂದ ತರಸ್ಬಿಟ್ಟಿದ್ದಾರೆ ಏನು ಬಟ್ ತುಂಬಾ ಚೆನ್ನಾಗಿದೆ ಈ ಹಾಡು ಫಿಲಮ್ ಅಲ್ಲಿ ನನ್ನ ಫೇವ್ರೆಟ್ ಸಾಂಗು ನನಗ ಕೊರಿಯೋಗ್ರಾಫರ್ ನನಗೂ ಡ್ಯಾನ್ಸ್ ಹೇಳಕ್ ಟ್ರೈ ಮಾಡಿದ್ರು ಆಮೇಲೆ ನಿಮ್ಗೆ ಏನ್ ಬರ್ತ ಮಾಡಿಬಿಟ್ರು ಬಟ್ ಮತ್ತಷ್ಟು ಬಹಳ ಕಷ್ಟಪಟ್ಟು ಮಾಡ್ದ ಡ್ಯಾನ್ಸು ಆಕ್ಚುಲಿ ಆ ವಿಡಿಯೋ ನೋಡಿದೆ ತುಂಬಾ ಚೆನ್ನಾಗಿತ್ತು ವಿಜುವಲ್ ನೋಡಿದೆ ನಮ್ದು ಗೊತ್ತಲ್ಲ ಮಾಮೂಲಿ ಸರ್ ಹಾ ಸರ್ ಇವಾಗ ಪೋಸ್ಟ್ ಕಾರ್ಡ್ ಇಲ್ಲ ಸರ್ ವಾಟ್ಸಪ್ ಸರ್ ಎಲ್ಲರಿಗೂ ನಮಸ್ಕಾರ ಸರ್ ನಾನು ಸೀರಂಪಟ್ಟಿನ ಹತ್ರ ಒಂದು ಹಳ್ಳಿ ಲಾಲಿಪಾಳಿ ಅಂತ ಈ ಚಿತ್ರದಲ್ಲಿ ಅರಸಯ್ಯನ ತಂದೆ ಪಾತ್ರ ಮಾಡಿದ್ದೀನಿ ನಾನು ಮೂಲತಃ ರಂಗಭೂಮಿ ಕಲಾವಿದ ನನ್ನ ಅದೃಷ್ಟ ಎಲ್ಲ ಅಭಿನೇತ ರಂಗ ಅಂತಾರೆ ನಾನು ಆರು ತಿಂಗಳು ಅಭಿವೃದ್ಧಿ ರಂಗ ಮಾಡಿದೆ ಅಂದರೆ ನಾನು ಶ್ರೀರಂಗಪಟ್ಟಣದಿಂದ ಭಾನುವಾರ ಶನಿವಾರ ರಾತ್ರಿ ಟ್ರೈನ್ ಅತ್ತಿ ಭಾನುವಾರ ಒಂದು ದಿನ ಮಾತ್ರ ಇತ್ತು ಹಿಂದೆ ಆರು ತಿಂಗಳು ಮಾಡೋಕ್ಕಾಯಿತು ಆಮೇಲೆ ಮಾಡೋಕ್ಕಾಗಲಿಲ್ಲ ಹಿಂಗೆ ಕಲಾವಿದಾಗಿ ಹಲವಾರು ತಂಡಗಳಲ್ಲಿ ಕೆಲಸ ಮಾಡ್ಕೊಂಡಿದ್ದೀನಿ ನಮ್ಮ ಮೈಸೂರಿನ ನಿರಂತರ ಆಗ್ಬೋದು ಮತ್ತು ನಾವು ಕಲ್ಚರ್ ಕಮಿಟಿ ಮಂಡ್ಯ ಮತ್ತು ಜನಮನದಾಟ ಹೆಗ್ಗೋಡು ಹಿಂಗೆ ಎಲ್ಲ ರೀತಿ ನಾಟಕ ಆಡ್ಕೊ ಬರ್ತಾ ಇರುವಾಗ ಇಲ್ಲಿ ನಾನು ಒಂದು ನನ್ನ ಮೊದಲನೇ ಚಿತ್ರ ಲೂಸಿಯಾದಲ್ಲಿ ನೀ ನಮ್ಮ ಸತೀಶ್ ಅವರು ನನ್ನ ಜೊತೆ ನೋಡಿ ನಾನು ತಿರುಗಾಡುತ್ತ ನಾಟಕ ಮಾಡ್ತೀರ ನೋಡಿ ಅದರಲ್ಲಿ ತಂದೆ ಪಾತ್ರ ಮಾಡಿದ್ರು ಮತ್ತು ಹಂಗೆ ನಮ್ಮ ಮಹಾಂತೇಶ್ ಪರ್ಚಿ ಆದದ್ದು ಗ್ರಾಮಾಯಣದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ರು ಆಗ ನಾನು ಅದನ್ನು ಪಾತ್ರ ಮಾಡ್ತಿದ್ದೆ ಆಗ ದೀಪನ ಪರಿಚಯ ಮಾಡಿಕೊಟ್ಟು ಪ್ರೊಡ್ಯೂಸರ್ ಪರಿಚಯ ಮಾಡಿಕೊಟ್ಟು ಈ ಒಂದು ಅವಕಾಶ ಕೊಟ್ಟು ನೀವೇ ಮಾಡಬೇಕು ಅಂತ ಮಾಡಿಸಿದ್ರು ನಾನು ಈಗಲೂ ಕೂಡ ಹಳ್ಳಿಯಿಂದ ಆ ಸೀರೆಂಪುಡಿನಲ್ಲೇ ಬರಬೇಕು ಅಂದಾಗ ನೆನೆ ಬರೋಕ್ಕಾಗಿಲ್ಲ ಅಂತೆ ನನಗೊಂದು ನಾಟಕ ಇತ್ತು ಆದರೆ ನಾನು ಮೊದಲೇ ಹೇಳಿದ್ದೆ ಈ ಥರ ನಾನು ಚಿತ್ರ ಮುಗಿಯೋ ತನಕ ನಾನು ಬರೋಕ್ಕಾಗಿಲ್ಲ ಅಂತ ಇಲ್ಲ ನೀವು ಹೋಗಿ ಮುಗಿಸ್ಕೊಂಡೆ ಬನ್ನಿ ಅಂದರು ಅದಕ್ಕೆ ಬಂದಿದ್ದೀನಿ ಶುಭ ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಚಿತ್ರ ಯಶಸ್ವಿಯಾಗಲಿ ಅಂತ ಕೇಳೋಕತ್ತಾ ನಾನು ಮಾತು ಮುಗಿತೀನಿ ಎಲ್ಲರಿಗೂ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ನಮಸ್ಕಾರ ಸಾಕಷ್ಟು ಅರಸಯ್ಯನ ಪ್ರೇಮ ಪ್ರಸಂಗ ಕಾರ್ಯಕ್ರಮಗಳಲ್ಲಿ ನಾನು ಕ್ಯಾರೆಕ್ಟರ್ ಬಗ್ಗೆ ಹೇಳಿದ್ದೀನಿ ನಾನು ಫೋಟೋಗ್ರಾಫರ್ ಕ್ಯಾರೆಕ್ಟರು ಸೊ ನನ್ನಿಂದ ಏನೇನೆಲ್ಲ ಅವಸ್ಥೆಗಳಾಗತ್ತೆ ಅನ್ನೋದು ಸಿನಿಮಾದಲ್ಲಿದೆ ಮುಖ್ಯವಾಗಿ ಸಿನಿಮಾದಲ್ಲಿ ಬರೀ ಸಂಭಾಷಣೆ ಅಲ್ಲ ಸಾಹಿತ್ಯ ಅಲ್ಲ ಚಿತ್ರಕಥೆನೇ ಅಲ್ಲ ಪ್ರತಿಯೊಂದು ವಿಚಾರದಲ್ಲೂ ನಾವಲ್ಟಿ ಇಟ್ಕೊಂಡು ಅಚ್ಚುಕಟ್ಟಾಗಿ ಅಂತ ಚಿತ್ರ ಅದರ ಜೊತೆಗೆ ಈ ಮಾಂತೇಶ್ ಭಾಳ ಭಾವನಾತ್ಮಕ ಜೀವಿ ಒಬ್ಬ ಕಮಿಡಿಯನ್ನು ಎಲ್ಲ ಥರದ ಪಾತ್ರಗಳನ್ನು ಮಾಡಬಲ್ಲ ಅಂತ ನೀನು ನಿರೂಪಿಸಿದೀಯಾ ಈ ಚಿತ್ರದಲ್ಲಿ ನಿಜವಾಗೂ ನನಗೆ ಹೆಮ್ಮೆ ಆಗ್ತಾ ಇದೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಈ ಅವಕಾಶ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸಿನಿಮಾ ಸೆಪ್ಟೆಂಬರ್ ಹತ್ತೊಂಬತ್ತು ರಿಲೀಸು ಎಲ್ಲರೂ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ ಮೊದಲನೇದಾಗಿ ಪ್ರಿಂಟ್ ಮೀಡಿಯಾ ಹಾಗೂ ಮಾಧ್ಯಮವೃಂದ ನಡೆದಿರ್ತಕ್ಕಂಥ ಎಲ್ಲ ಗುರು ಹಿರಿಯರಾಗಿ ನಾನು ನಮಸ್ತೆ ಇವತ್ತು ಅರಸೈನ ಪ್ರೇಮ ಪ್ರೇಮ ಪ್ರಸಂಗ ಚಿತ್ರದ ಮೂರನೇ ಸನ್ ರಿಲೀಸ್ ಆಗಿದೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ವಿಕ್ರಮ್ ಸರ್ ಸ್ಪೆಷಲ್ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ನಿಮಗೆ ಯಾಕೆ ನಮ್ಮ ಸಿನಿಮಾದಲ್ಲಿ ಎರಡು ಸಾಂಗ್ ತುಂಬ ಚೆನ್ನಾಗಿ ಕೊಟ್ಟರೆ ನೀವು ನಾನು ತೊಂದರೆ ಕೊಡಿದ್ದು ದಯವಿಟ್ಟಿಗೆ ಕ್ಷಮೆ ಇರಲಿ ನಿತಿನ್ ರಾಜರಾಮ್ ಶಾಸ್ತ್ರಿ ಸರ್ ಥ್ಯಾಂಕ್ ಯು ಸರ್ ಹಾಗೆ ಶಂಕರ್ ಸರ್ ಕೂಡ ಬಂದಿದ್ದಾರೆ ಸರ್ ನಮಸ್ತೆ ಫಸ್ಟು ಅಯೋಯ್ಯರಾಮ ಸಾಂಗ್ ಹಾಡಿದ್ದವರು ಥ್ಯಾಂಕ್ ಯು ಸೊ ಮಚ್ ಪ್ರದೀಪ್ ಸರ್ ಪ್ರವೀಣ್ ಸರ್ ಥ್ಯಾಂಕ್ ಯು ಸೋ ಮಚ್ ಭಾಳ ಮಾತಾಡೋಕ್ಕೆ ಸಮಯ ತೊಗೊಳ್ಳೋಲ್ಲ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ಸಿನಿಮಾ ತೆರೆಗೆ ಬರ್ತಾ ಇದೆ ದಯವಿಟ್ಟು ಆ ಯಾಕೆಂದ್ರೆ ಒಂದು ಸಿನಿಮಾ ಪ್ರೇಕ್ಷಕರಿಗೆ ತಲುಪಬೇಕು ಅಂತ ಅಂದಾಗ ಮಾಧ್ಯಮದವರಾಗಿರ್ಬೋದು ಪ್ರಿಂಟ್ ಮೀಡಿಯಾ ಆಗಿರ್ಬೋದು ಮತ್ತೆ ಸಾಮಾಜಿಕ ಜಾಲತಾಣಗಳಾಗಿರ್ಬೋದು ಬಹಳ ತುಂಬಾ ಮುಖ್ಯ ಆಗುತ್ತೆ ದಯವಿಟ್ಟು ನಿಮ್ಮೆಲ್ಲರನ್ನ ಕಳಕಳಿಯಾಗಿ ಬೇಡ್ಕೊತೀನಿ ಸಿನಿಮಾಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಸೊ ಮಚ್ ಒಂದೇ ನಿಮಿಷ ನಾವು ಯಾವಾಗಲೂ ಹೇಳ್ತಿರ್ತೀವಿ ನಾವು ಬದುಕಲ್ಲಿ ಎಷ್ಟೇ ಕೋಟಿ ಸಂಪಾದನೆ ಮಾಡ್ಲಿ ಮನೆಯೊಳಗ್ ತಕ್ಷಣ ನೆಮ್ಮದಿ ಇಲ್ಲ ಅಂದ್ರೆ ಆ ಕೋಟಿಗೆ ಬೆಲೆನೇ ಇರೋದಿಲ್ಲ ಅಂತ ಯಾಕೆ ಅಂದರೆ ನಮ್ಮ ನಿರ್ಮಾಪಕರು ಇಷ್ಟೆಲ್ಲ ಬ್ಯುಸಿ ಆಗಿರ್ತಾರೆ ಬಟ್ ಅವರಿಗೆ ಮನೆಯಲ್ಲಿ ಆ ನೆಮ್ಮದಿಯನ್ನ ನೀಡಿದ್ದಕ್ಕೆ ಬಹುಶಃ ಅವ್ರು ಈ ಮಟ್ಟಿಗೆ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗಿದೆ ಜೊತೆಗೆ ನಮ್ಮ ಅರಸಯ್ಯನ ಪ್ರೇಮ ಪ್ರಸಂಗದ ನಿರ್ಮಾಪಕರು ಅಂತಂದ್ರೆ ಅದು ಅವರ ಧರ್ಮಪತ್ನಿ ಮೇಘಶ್ರೀ ಮ್ಯಾಮ್ ಜೊತೆಗಿದ್ದಾರೆ ದಯವಿಟ್ಟು ವೇದಿಕೆಗೆ ಬರ್ಬೇಕಾ ಕೇಳ್ಕೊಳ್ತಾ ಕಂಟಿನ್ಯೂ ಮಾಡಿ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಸುಧಾ ಅಂತ ನಾನು ಈ ಸಿನಿಮಾದಲ್ಲಿ ಹೀರೋಯಿನ್ ನಮ್ಮನ್ನ ಪಾತ್ರ ಮಾಡಿದ್ನಿ ಇಂದ ಫಸ್ಟಿಂದ ಲಾಸ್ಟ್ವರೆಗೂ ನಾವೇ ಇದ್ದಿದ್ದು ಇಡೀ ಸಿನ್ಮಾ ಎಷ್ಟು ಗೋಳು ಇಕೊಂಡಿದ್ದೀವಿ ಅಂದ್ರೆ ಅಷ್ಟಿಷ್ಟು ಗೋಳುಯ್ಕೊಂಡಿಲ್ಲ ಅವ್ನು ಡ್ಯಾನ್ಸ್ ಮಾಡೋದ್ ನೋಡ್ಬೇಕಪ್ಪ ಮಾಸ್ಟ್ರೇ ಅದ್ರು ಬಿದ್ದೋದ್ರು ಏನ್ ಮಾಡ್ತಾನೆ ಡ್ಯಾನ್ಸ್ನ ಮೈಕಲ್ ಗಿಂತ ಹೆಚ್ಚ ಮಾಡ್ತಾನೆ ನಂಗೆ ತುಂಬ ಖುಷಿ ಆಯ್ತು ಅಳಿಯ ಚೆನ್ನಾಗಿನೂ ಒಳ್ಳೊಳ್ಳೆ ಸಿನ್ಮಾ ಮಾಡು ಇನ್ನೊಂದ್ ಸಿನಿಮಾದಲ್ಲಿ ಸಕ್ಕ ತಗೊಡ್ದಿದೀನಿ ಅವ್ನ ನೆನೆಸ್ಕೊಂತ ತುಂಬಾ ಚೆನ್ನಾಗಿದೆ ಇನ್ನೊಂದು ಬೇಜಾರ್ ಅಂದ್ರೆ ನನ್ಗೆ ಈ ಜಾಗದಲ್ಲಿ ಹನುಮಮ್ಮ ಇರ್ಬೇಕಾಗಿತ್ತು ಅವ್ರು ತುಂಬಾ ಹುಷಾರಿಲ್ಲ ಬ್ರೈನ್ ಸ್ಟ್ರೋ ಕೊಡ್ತಿದೆ ಇವರೇ ರಂಗಭೂಮಿ ಕಲಾವಿದ್ರು ತುಂಬಾ ಒಳ್ಳೆ ನಟಿ ಅವರು ಯಾವತ್ತೂ ಅಷ್ಟೇ ಅಮ್ಮ ಅಂತಾನೆ ಕರಿತಿದ್ವಿ ಅವ್ರು ಇವತ್ತು ಮೈಂಡ್ ಎಡ್ ಆಗಿದೆ ಅಷ್ಟೇ ನಾನು ಅಮ್ಮ ತರಾನೇ ನೋಡ್ಕೊಂಡಿದಿನಿ ಬೆಂಗ್ಳೂರ್ ಕರ್ಕೊಂಡ್ ಬಂದ್ವಿ ಟ್ರೀಟ್ಮೆಂಟ್ ಕೊಡ್ಸಿದ್ವಿ ಆಗಿಲ್ಲ ತಿರ್ಗ ಊರ್ಗೆ ಅಂದ್ರೆ ಏನು ಆಕ್ಟಿವ್ ಇಲ್ಲ ಒಂದು ಪೈಪ್ ಹಾಕಿದ್ದಾರೆ ಗಂಜಿ ಮತ್ತೆ ನೀರ ಹಾಕ್ತಾರೆ ಅಷ್ಟೇ ಅಷ್ಟ ಬಿಟ್ರೆ ಇನ್ನೇನು ಇಲ್ಲ ಯಾರು ಏನು ಅಂತನೂ ಗೊತ್ತಾಗಲ್ಲ ಎಷ್ಟು ಸಿನಿಮಾ ಮಾಡಿದ್ದಾರೆ ಅಂದ್ರೆ ಎಂತ ಒಳ್ಳೆ ಕಲಾವಿದೆ ಅಂದ್ರೆ ಹನುಮಕ್ಕ ಅಂದ್ರೆ ಮೈನ್ ಹನುಮಕ್ಕ ಅಂದ್ರೆ ಒಂದು ಹೆಸರಿದ ಕಲಾ ರಂಗಭೂಮಿ ಕಲಾವಿದ್ರು ಅಂದರೆ ನಂಗೆ ತುಂಬಾ ಬೇಜಾರಾಗುತ್ತೆ ಅವ್ರು ನೆನೆಸ್ಕೊಂಡ್ರೆ ನಾನು ಕೇಳ್ಕೊಳೋದು ಒಂದೇ ದೇವರು ಅಂತ ಇದ್ರೆ ಅವ್ರನ್ನ ಹುಷಾರಾಗಿ ಬಂದು ನಮ್ಮ ಜೊತೆ ನಿಲ್ಲಿಸ್ಲಿ ಅಂತ ಕೇಳ್ಕೊತೀನಿ ಫಸ್ಟು ಈ ಇಲ್ಲಿ ನಾವು ಪ್ರೆಸ್ ಮೀಟ್ ಮಾಡಿದಾಗ ಫಸ್ಟ್ ಮಾತಾಡಿದ್ದು ಅವ್ರ ವಾಯ್ಸ್ ಕೇಳಿದ್ರೆ ನೀನು ನೋಡಿಬೇಕಾದ್ರೆ ಹೇಗಿತ್ತು ಅಂದರೆ ಮೈಕಳೇ ಒಂಥರ ಸೌಂಡ್ ಬರ್ತಿತ್ತು ಇವತ್ತು ನಂಗೆ ತುಂಬ ಬೇಜಾರಾಗ್ತಾ ಇದೆ ಇಲ್ಲ ಅಂತ ಅವರು ಇಲ್ಲ ಅಂದ್ರೂ ನಮ್ ಸಿನಿಮಾದಲ್ಲಿ ನಮ್ಮ ಜೊತೆ ಇದ್ದಾರೆ ಅವ್ರ ಆಶೀರ್ವಾದ ನಮ್ಗೆಲ್ಲರಿಗೂ ಇರಲಿ ರಜಿ ಸರ್ ನಿಮ್ಗೆ ಒಳ್ಳೇದಾಗ್ಲಿ ಒಳ್ಳೆ ಸಿನಿಮಾ ಮಾಡಿದೀರಾ ದೀಪಗೂ ಅಷ್ಟೇ ದೀಪು ಅಂತ ಪಾಪ ತುಂಬಾ ಕಷ್ಟಪಟ್ಟಿದ್ ನಾನು ಇಡೀ ತಂಡ ಎಷ್ಟು ಒಂದು ನೂರೈವತ್ತು ಜನ ಇದ್ವೇನೋ ಎಲ್ಲಾರು ಅಷ್ಟೇ ಒಂದೇ ಫ್ಯಾಮಿಲಿ ತರ ಇದ್ವಿ ನಾನು ಪ್ರೊಡ್ಯೂಸರು ಅವರ ಡೈರೆಕ್ಟ್ರು ಟೆಕ್ನಿಷಿಯನ್ನು ಆರ್ಟಿಸ್ಟು ಏನೂ ಇಲ್ಲ ಎಲ್ಲ ಒಂದೇ ಮನೆಯವ್ರ ಥರ ಇತ್ತು ನಾವು ಕೆಲಸ ಬಂದಿದ್ದೀವಿ ಈ ಸಿನಿಮಾನ ಗೆಲ್ಸಿ ಅಂತ ಕೇಳ್ಕೊತೀನಿ ಎಲ್ರಿಗೂ ನಮಸ್ಕಾರ